ಸರ್, ಅದು bolero.
ಹ್ಞೂ.
Mahindra Bolero ZLX sir ಅದು.
ZLX.
ಹಾಂ ಸರ್, ಟಾಪ್ ಎಂಡ್.
ಓಕೆ, ಯಾವುದು ಮಾಡಲು ಸರ್ ಅದು?
2014.
14. Owner?
Third owner sir ಅದು.
ನೀವೇ ಮೂರನೇ ಓನರಾ?
ಹೌದು ಸರ್.
ಎಷ್ಟು ಓಡಿದೆ ಸರ್ ಗಾಡಿ?
ಸರ್, 1,40,000 ಓಡಿದೆ ಸರ್.
ಡೀಸೆಲ್ ಗಾಡಿ ಅಲ್ಲ ಸರ್ ಅದು?
ಹೌದು ಸರ್.
ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಸರ್, 15 16 ಕೊಡು ಸರ್.
ಓಕೆ, ಗಾಡಿ ರೆಕಾರ್ಡ್ಸ್ ರನ್ನಿಂಗ್ ಇದಾವಾ?
ಸರ್, FC 2029ರ ತನಕಿದೆ.
ಹ್ಞೂ.
ಇನ್ಸೂರೆನ್ಸ್ ಫ್ರೆಶ್ ಕಟ್ಟಿ ಕೊಡ್ತೀವಿ ಸರ್.
ಅಂದರೆ ಇವಾಗ ಡ್ಯೂ ಆಗಿದೆಯಾ?
ಈಗ ಡ್ಯೂ ಆಗಿದೆ.
ಹಾಂ ಹಾಂ.
ಫ್ರೆಶ್ ಕಟ್ಟಿ ಕೊಡ್ತೀವಿ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಸರ್, ಫ್ರಂಟು ಒಂದು 90% ಇದೆ ಸರ್.
ಹ್ಞೂ.
ಹಿಂದ್ಗಡೆದು ಒಂದು 80% ಇದೆ.
ಹ್ಞೂ ಹ್ಞೂ.
ಸ್ಟೆಪ್ನಿ ಯೂಸೇ ಮಾಡಿಲ್ಲ ಸರ್, ಹೊಸದು, ಬ್ರ್ಯಾಂಡ್ ನ್ಯೂ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾ?
ಒರಿಜಿನಲ್ ಪೇಂಟು, ಡಿಕ್ಕಿ ಹತ್ರ ಒಂಚೂರು ಟಚಪ್ ಆಗಿದೆ ಸರ್, ಟಿಂಕರಿಂಗ್ ಏನಿಲ್ಲ.
ಹ್ಞೂ.
ಗಾಡಿ ಒರಿಜಿನಾಲಿಟಿ ಆಗಿದೆ.
ಟಿಂಕರ್ ಯಾವುದೂ ಇಲ್ಲ.
ಈ ಟಿಂಕರ್ ಏನಿಲ್ಲ ಸರ್, ಗಾಡಿ ಒರಿಜಿನಾಲಿಟಿ ಇದೆ.
ಓಕೆ, ಇಂಜಿನ್ ಏನು ಸಮಸ್ಯೆ ಇಲ್ಲ?
ಏನೂ ಇಲ್ಲ ಸರ್.
ಓಕೆ, ಒಳಗಡೆ ಸೀಟು, AC?
Sir, leather ಸೀಟ್ಗಳಿದೆ, AC running ಇದೆ, ಬ್ಲೂಟೂತ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ. ಓಕೆ, ಈಗ ತೊಗೊಳೋರು ಹೆಂಗಾರೆ ಗಾಡಿ ಖರ್ಚು ಏನಿಲ್ಲ ಸರ್?
ಸರ್, ₹1 ಖರ್ಚಿಲ್ಲ ಸರ್. ಏನಾದ್ರು ಖರ್ಚಿದ್ರೆ ಮಾಡಿಸ್ಕೊಡ್ತೀನಿ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಸರ್, ಇಲ್ಲ sir, full cash.
Okay, records ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಇದೆ ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿ ಇದು?
ಸರ್, ಇದು tiptur ಹತ್ರ ಕಾರೆಹಳ್ಳಿ ಅಂತ ಹೇಳಿ.
tiptur ಅಂದರೆ ಯಾವ್ದು, ಹಾಸನ ಡಿಸ್ಟಿಕ್ ಯಾವ್ದು ಬರುತ್ತೆ ಸರ್ ಅದು?
ಅದು ತುಮಕೂರು ಡಿಸ್ಟಿಕ್ ಸರ್.
ತುಮಕೂರು ಡಿಸ್ಟಿಕ್ಕಾ?
ಹೌದು ಸರ್.
tiptur ಅಲ್ಲಿಂದ?
ತಿಪ್ಟೂರಿಂದ ಒಂದು 10 ಕಿಲೋಮೀಟ್ರ್ ಮುಂದೆ ಕಾರೆಹಳ್ಳಿ ಅಂತ. 10-15 ಕಿಲೋಮೀಟ್ರ್ ಆಗುತ್ತೆ.
ಹಳ್ಳಿನದು?
ಹಾಂ, ಹೌದು ಸರ್, ಹಳ್ಳಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 4,20,000 ಹೇಳ್ತೀನಿ ಸರ್.
4.20 ಹೇಳ್ತೀರಾ, ಏನು ಕಡಿಮೆ ಆಗುತ್ತಾ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ, ನಂಬರ್ ಇದೆ ಇಲ್ಲ ಸರ್?
ಸರ್, ಹಾಂ, ಇದೆ ಸರ್.
ಓಕೆ.